ಡಿಪಾರ್ಟ್ಮೆಂಟಿನವರು ನಡೆಸಿದಂತಹ ಭೂಗರ್ಭದ ಸಂಶೋಧನೆಗಳು ಹೇಳಬಹುದಾದದ್ದು, ಭಾರತದ ಜೊತೆಗೆ ಕೂಡಿಕೊಂಡಿರಬಹುದಾದಂತಹ ಒಂದು ಭಾಗ ಅದು ಕ್ರಮೇಣ ದೂರಾಗಿ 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 ದೂರದ ವೆಸ್ಟ್ ಇಂಡೀಸ್ ಆಗಿ ಕುಳಿತುಕೊಂಡಿದೆ. ಅಲ್ಲಿಯ ಕಾಡಿನಲ್ಲಿ ನಡೆಸಿದಂತಹ ಸಂಶೋಧನೆಗಳ ಫಲ ಎನ್ನುವುದೇನಿದೆ ಅಂತಂದ್ರೆ, ಕುಟುಂಬ ಸಂಸ್ಕೃತಿ ಎನ್ನುವುದಿತ್ತು. ಹೆಚ್ಚು ಕಡಿಮೆ ಮೂವತ್ತೇಳು ಲಕ್ಷ ವರ್ಷಗಳಿಗಿಂತ ಹಿಂದೆಯೇ ಕುಟುಂಬ ಸಂಸ್ಕೃತಿಯನ್ನು ಹೊಂದಿದಂತಹ ವಿಶಿಷ್ಟವಾದಂತಹ ನಾಡು ಈ ನಮ್ಮ ಭಾರತ. ಕುಟುಂಬ ಎನ್ನುವುದು ಇರುವುದರಿಂದ ಅಪ್ಪ ಯಾರೋ, ಅಮ್ಮ ಯಾರೋ, ಅಣ್ಣನೋ ತಂಗಿಯೋ ಅಕ್ಕನೋ ಭಾವನೋ ಮೈದುನನೋ ಈ ಥರದೆಲ್ಲ ಭಾವನೆಗಳಿಗೊಂದು ಅವಕಾಶ ಇದೆ. ಈಗ ನಾವು ಕಲಿತಾ ಇದ್ದೇವೆ, ಜಗತ್ತಿನಲ್ಲಿ ಇರುವಂತಹ ಕೂದಲು ಕಣ್ಣಾಗದೆ ಇರುವವರೆಲ್ಲರೂ ಅಂಕಲ್ಗಳಾಗಿ ಬಿಟ್ಟಿದ್ದಾರೆ, ಅಕ್ಕನೋ ತಂಗಿಯೋ ಎಲ್ಲರೂ ಆಂಟಿಗಳಾಗಿ ಬಿಟ್ಟಿದ್ದಾರೆ. ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲಹಿದಂತಹ ನಮ್ಮ ತಾಯಿ, ನಮ್ಮ ಹೊಲಸನ್ನು ಬಳಿದು ನಮ್ಮನ್ನು ಎತ್ತರಕ್ಕೆ ಏರಿಸಿದಂತಹ ತಾಯಿ ಮಮ್ಮಿಯಾಗಿ ಬಿಟ್ಟಿದ್ದಾಳೆ. ಏನು ತಪ್ಪು ಮಮ್ಮಿ ಆದರೆ ಏನೂ ತಪ್ಪಿಲ್ಲ. ಆಂಗ್ಲ ಭಾಷೆಗಿಂತ ಹಿಂದಿರುವಂಥದ್ದು ಲ್ಯಾಟಿನ್, ಲ್ಯಾಟಿನ್ಗಿಂತ ಹಿಂದಿರುವಂಥದ್ದು ಗ್ರೀಕು. ಆ ಗ್ರೀಕಿನ ಶಬ್ದ ಅದು ಮಮ್ಮಿ ಎನ್ನುವಂಥದ್ದು ಅರ್ಥ ಇಷ್ಟೇ, ಒಣಗಿಸಿಟ್ಟಿರುವ ಹೆಣ ಅಂತ. ನಮ್ಮನ್ನು ಹೆತ್ತು ಸಲಹಿದಂತಹ ತಾಯಿಯನ್ನು ನಾವು ಕರಿತಾ ಇದ್ದೇವೆ. ನಮ್ಮಲ್ಲಿ ಬಹಳ ಜನರು ಅನ್ನಲ್ಲ, ನಾನೊಬ್ಬ ಪುರೋಹಿತ, ದಿನವೂ ಮತ್ತೊಬ್ಬರ ಮನೆಯೋಗಿ ಊಟ ಮಾಡ್ತೇನೆ ನಾನು. ಅಲ್ಲೆಲ್ಲ ಹೋದಾಗಲೆಲ್ಲ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ, ಭಟ್ರೆ ಎಮ್ಮನೆ ಮೊಮ್ಮಗ ಅವನೆಂತ ಮಾಡ್ತಾ ಇದ್ದ, ಎಮ್ಮನೆ ಕೂಸು ಮಮ್ಮಿಯಲ್ಲಿ ಕರೀತಾ ಇದ್ದ. ನನಗೆ ಅಯ್ಯೋ ಅನ್ನಿಸ್ತದೆ. ಯಾಕೆಂತಂದ್ರೆ my dear mummy ಅಂತಂದ್ರೆ ಏನಾಗಿ ಬಿಡ್ತದೆ, ನನ್ನ ಪ್ರೀತಿಯ ಒಣಗಿಸಿಟ್ಟಿರುವ ಹೆಣವೇ ನಮಗೆ ಜೀವನ ಕೊಟ್ಟವಳವಳು, ಹೌದಲ್ಲ? ತಾಯಿ ಇಲ್ಲದಿದ್ರೆ ಬದುಕುವ ಅವಕಾಶ ಇರಲಿಲ್ಲ ನನಗೆ. ಆಗ್ಲೇ ಶ್ರೀನಿವಾಸ ಭಾಗವತರು ಹೇಳಿದ್ರು, ಜನನಿ ಜನ್ಮಭೂಮಿ ಚತುರ್ಗಾದಪಿ ಗರಿಯತಿ ಅಂತ ರಾಮಾಯಣದಲ್ಲಿ ಬಂದಿದೆ, ಶ್ರೀರಾಮಚಂದ್ರ ವರ್ಣನೆ ಮಾಡಿದ್ದಾನೆ ಅಂತ, ಹೌದಲ್ವಾ? ಶ್ರೀರಾಮಚಂದ್ರ ವರ್ಣನೆ ಮಾಡಿದ್ದಾನೆ ಜನನಿ ಜನ್ಮಭೂಮಿ. ಆದಷ್ಟು ಬೇಗ ನಮಗೆ ಈ ಊರನ್ನು ಬಿಡಬೇಕು, ಈ ರಾಜ್ಯವನ್ನು ಬಿಡಬೇಕು, ರಾಷ್ಟ್ರವನ್ನು ಬಿಡಬೇಕು, ಪರದೇಶಿಗಳಾಗಬೇಕು ಅನ್ನೋದೇ ನಮ್ಮ ದೊಡ್ಡ ಧ್ಯೇಯೋದ್ದೇಶ. ಹಾಗಾಗಿ ಮನೆ ಮನೆ ಬಾಗಿಲುಗಳಿಗೆ ವಾಹನಗಳನ್ನು ಕರೆದು ಕರೆದು ದುಡ್ಡನ್ನು ತೆತ್ತು ಸಾಲ ಆದರೂ ಬೇಸರ ಇಲ್ಲ. ಏನಾಗಬೇಕು? ನಮ್ಮ ಮನೆಯ ಅಮ್ಮ ಮಮ್ಮಿ ಆಗಬೇಕು. ಅದಕ್ಕಾಗಿ ಹೊರಟಿದ್ದೇವೆ, ಬೇರೆ ಕೆಲಸವೇ ಇಲ್ಲ ನಮ್ಮದು, ಮಮ್ಮಿ ಮಾಡೋದೇ ಕೆಲಸ, ಹೌದಲ್ಲ? ಒಣಗಿಸಿಟ್ಟಿರೋದು ಅಷ್ಟೇ. ಅಂದ ಮೇಲೆ ಇಂತಹ ಭಾರತದಲ್ಲಿ ಜನಿಸಿದಂತಹ ನಾವು ಏನನ್ನು ಮರೆತಿದ್ದೇವೆ? ನೋಡುವುದನ್ನು ಮರೆತಿದ್ದೇವೆ, ಕೇಳುವುದನ್ನು ಮರೆತಿದ್ದೇವೆ, ನಾವಾರು ಎನ್ನುವುದನ್ನು ತಿಳಿದುಕೊಳ್ಳುವುದನ್ನು ಮರೆತು ಬಿಟ್ಟಿದ್ದೇವೆ. ನಮ್ಮ ಹಿಂದಿನವರು ಹೇಳಿದ್ರು, ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇ. ಹೀಗೊಂದು ವಾಕ್ಯವನ್ನು ಹೇಳಿದ್ರು. ಎಲ್ಲರೂ ಆರಾಮಾಗಿರೋಣ, ಎಲ್ಲರೂ ನೆಮ್ಮದಿಯಿಂದಿರೋಣ, ಎಲ್ಲರೂ ಚೆನ್ನಾಗಿರೋಣ, ಯಾರಿಗೂ ರೋಗ ಬರುವುದೇ ಬೇಡ. ಹಾಗಾದ್ರೆ ನಾವು ಹೇಗಿರಬೇಕು? ಈ ಕಾರ್ಯಕ್ರಮದ ಆರಂಭದಲ್ಲಿ ವೇದಘೋಷ ಅಂತ ಆರಂಭ ಮಾಡಿದ್ರು. ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ ಅಂತ ಆರಂಭವಾಗ್ತದೆ ವೇದಘೋಷದ ಶಾಂತಿ ಮಂತ್ರಗಳೆಲ್ಲವೂ ಕೂಡ. ಕಿವಿಯಿಂದ ಒಳ್ಳೆಯದನ್ನೇ ಕೇಳೋಣ, ಒಳ್ಳೆಯದನ್ನೇ ಕೇಳೋಣ ಅಂದ್ರೆ ಏನ್ ಮಾಡ್ಬಿಡೋಣ? ಒಂದು ಎರಡು ಕಿವಿಗೆ ಹಾಕೊಂಡು ಮೊಬೈಲಲ್ಲಿ ಹಚ್ಕೊಂಡ್ರು ಒಳ್ಳೇದೇ ಕೇಳ್ತಾ ಇರ್ತದೆ, ಒಂದು ಕ್ಷಣವೂ ಬಿಡುಗಡೆಯೇ ಇಲ್ಲ. ಭದ್ರಂ ಕರ್ಣೇಭಿ ಶೃಣುಯಾಮ, ಕಿವಿಯಿಂದ ಒಳ್ಳೆಯದನ್ನೇ ಕೇಳ್ತಾ ಇದ್ದೇವೆ.
ಕಣ್ಣುಗಳಿಂದ ಒಳ್ಳೆಯದನ್ನೇ ನೋಡಬೇಕು ಅಂದ್ರೆ ಏನ್ ಮಾಡಬೇಕು? ಮನೆಯಲ್ಲೊಂದು ಹೋಮ್ ಥಿಯೇಟರ್ ಇಟ್ಕೊಳ್ಬೇಕು. ಕಣ್ಣಿಂದ ಒಳ್ಳೆಯದೇ ಕಾಣ್ತಾ ಇರ್ತದೆ. ಒಂದು ಬಾರಿ ಕಲ್ಪನೆ ಮಾಡಿ ನೋಡಿ, ನಮ್ಮ ಮನೆಯ ಮಕ್ಕಳು ಈಗ ಆಡ್ತಾ ಇರುವಂತೆ ಚೆನ್ನಾಗಿ ಆಡಬೇಕು ಅಂತಾದ್ರೆ ನಾವಿರುವಷ್ಟು ಕಾಲ ಅಥವಾ ನಮ್ಮಂತೆ ಇಷ್ಟು ನೆಮ್ಮದಿಯಿಂದ ಆರಾಮಾಗಿ ಸ್ವತಂತ್ರವಾಗಿ ಬದುಕಬಹುದಾದಂತಹ ಅವಕಾಶ ಕಲ್ಪಿಸಿಕೊಟ್ಟಿರುವಂತಹ ಏಕೈಕ ರಾಷ್ಟ್ರ ಭಾರತ. ಇನ್ನೆಲ್ಲೂ ಕೂಡ ಇಷ್ಟೆಲ್ಲ ಅವಕಾಶಗಳಿಲ್ಲ, ಇನ್ನೆಲ್ಲೂ ಕೂಡ ಇಷ್ಟೆಲ್ಲ ಸ್ವಾತಂತ್ರ್ಯಗಳಿಲ್ಲ, ಇನ್ನೆಲ್ಲೂ ಕೂಡ ನಮ್ಮ ಮನೆಯ ಹಿರಿಯರನ್ನೇ ನಾವೇ ಹೀಗಳಿಯ.